ಲೋ ಮಂಜ, ಯಾ ಅದೇನ್ ನಡಿಯೋ ನಡಿಚಕಣ್ಲ, ಬಾರಲೋ, ಲೇಟ್ ಆಗಲ್ವ ಸ್ಕೂಲ್ಗೆ ಹೋಗಕ್ಕೆ? ಬೆಲ್ ಹೊಡಿತಾರೆ, ಆಮೇಲೆ ಮುಂದ್ಗಡೆ ಬೆಂಚ ಬ್ಯಾನರ್ ಪಂದ್ ಕೂಕೊಂಡ್ರೆ ಏನ್ ಮಾಡ್ಚ? ಜಾಲ್ ಜಾಲ್ ಬಾರಲ್ಲ. ನನ್ನ ಮಗನೇ ಬರಲ್ಲ ಅಂತ ಮಂತಾಗಿದ್ದನ್ನ ಕರ್ಕೊಂಬಂದವನೇ ಬೇಕಪ್ಪ. ಈಗ ಜೋರಾಗ್ ಬೇರೆ ನಡಿಬೇಕಂತೆ. ಏ ಹೋಗಲ್ಲಲ್ಲೋ, ನಾನ್ ನಡಿಯೋದ್ ಹಿಂಗೆ ಕಣ. ಹ್ಮ್, ನೀವು ಹೋಗಂಗಿದ್ರೆ ಹೋಗೋಲ್ಲ, ಬಾ ಮಂತಕ್ ಹೋಗೋಣ. ಯಪ್ಪ, ನನ್ನ ಮಗಂಗೆ ಸ್ಕೂಲು ಅಂದ್ರೆ ಅಲರ್ಜಿ. ಹ್ಮ್, ಲೀಡರ್ ಆಗಿ ಇಂತ ಮಾತಾಡಕ್ ನಿನಗೇನು ಅನ್ಸಲ್ವೇ? ಬಾ ನನ್ನ ಮಗನ ಮೇಷ್ಟ್ರಿಗೆ ಹೇಳಿ ಸಾಯೋನಿಗ್ ಲೀಡ್ರು ಬ್ಯಾಡ್ವಂತೆ, ಬ್ಯಾರೆ ಯಾರನ್ನ ಮಾಡ್ರಿ ಅಂತ ಹೇಳ್ತೀನಿ ಬಾ. ಹ್ಮ್, ಹೇಳು ಹಂಗಂತಾನೆ. ಮಗ್ಲಕ್ಕೆ ಕುಂತಿರ್ತೀನಿ, ಇನ್ನೊಂದ್ ಪಂಚಿಕ್ತೀನಿ. ಹೆಂಗು ಗಾಯ ಅರ್ಧ ಬರ್ಧ ವಾಸಿ ಆಗೈತೇನ, ತಿರ್ಗ ಕಿತ್ಕೋಬೇಕು ರೊಕ್ತ ನನ್ನ ಮಗನೇ. ಏ ಮತ್ತಿದ್ ಬಾರಲ್ಲೇ ಮುಂಜ. ಏ ಅದೇನ್ ರೋಸ್ತಿಯಪ್ಪ, ಸ್ಕೂಲ್ಗೆ ಹೋಗ್ತಿರದೆ ಉಂಟೆಂತೆ, ಜಾಲ್ದೋಗ್ ಕೂಕಮನ ಅನ್ಲಿಲ್ಲ. ಹ್ಮ್, ಈಗ ನಾವ್ ಬಂದಿಲ್ಲ ನೀನ್ ಬಂದಿಲ್ಲ ಅಂತಾನ ಯಾರನ್ನ ಇನ್ನೊಬ್ಬರನ್ನ ಲೀಡರ್ ಮಾಡ್ತಾರೆ ಹೇಳು ಮೇಷ್ಟ್ರು. ಹ್ಮ್, ಬಂಬಲಕ್ಕನ್ ಚೊಂಬು ಮಾಡ್ಬಿಡ್ತಾರ ಮೇಷ್ಟ್ರು ಲೀಡರ್ನ. ಹ್ಮ್, ಯಾಕೆ ನಾನೇ ರಜಾ ಹಾಕಿದ್ದೀನಿ ಗೊತ್ತಾ ಅಲ್ವಾ ಇವಾಗ? ಅದ್ ಯಾರು ಲೀಡರ್ ಆಗ್ಬಿಡ್ತಾರ ನೋಡೇ ಬಿಡ್ತೀನಿ ನಾನು. ಹ್ಮ್ ಸರಿ ಸರಿ, ಬಾ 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 ಹೋಗೋಣ ಬಾ. ಇಲ್ಲ ಮಾತಾಡ್ಕೊಂಡ್ ನಿಂತ್ಕೊಂಡ್ರೆ ಆಲೇನ ನೋಡು, ನಮಗಿಂತ ಮಾಡನೆ ಫಾಸ್ಟ್ ಆಗಿ ಹೋಗ್ಕಾವಿ. ನಡಿ ನಡಿ. ಈ ನನ್ನ ಮಗ ಬೀಳದ್ ಬಿತ್ತ, ಇನ್ನಂದ್ರ ಅವ್ರು ಜೋರಾಗಿ ಬಿತ್ತು ಎತ್ತಳಕ್ಕಾಗ್ದಂಗನ ಬೀಳಲಿಲ್ಲ. ಯಾತದಲ್ಲ ಅದು, ಬಾ ಅಂದ್ರೆ ಗೊಣಿಕೆ ನಿಂತಿದ್ದ. ಏನಿಲ್ಲ, ಜಲ್ ಜಲ್ ನಡಿಯ, ಗೊಣ್ಣೆ ಸುರ್ಕ ಅಂದೆ ಅಷ್ಟೇನೆ. ಹ್ಮ್ ಸರಿ ಬಾ ಹೋಗೋಣ. ಈ ನನ್ ಮಗಂದು ಒಳ್ಳೆ ಕಾಟ ನಂಗೆ. ಬಂದೆ ಬಿಟ್ರೆ ಇವನ್ ಮುಂದೆ ನೋಡಿದ್ರೆ ಇನ್ನ ಒಂದ್ ವಾರ ನಾನು ಈ ಸ್ಕೂಲ್ ಮಕ ನೋಡೋದೇ ಇಲ್ಲ ಅಂತಿದ್ದ, ಹೆಂಗ್ ಬಂದ್ಬಿಟ್ನ? ಹಾ, ನಾನೇನೋ ನೋಡಕ್ ಬೇಡ ಅಂತಾನೆ ಇದ್ದೆ. ಈ ಕೆಲವು ಗ್ರಾಚಾರಗಳು ಇರ್ತಾವಲ್ಲ ನಮ್ಮವು, ಅವ್ ಕರ್ಕೊಂಬಂದ್ಬಿಡ್ತಾವ. ಏನ್ ಮಾಡ್ತೀಯ? ನಿನ್ನಂತದೊಂದ್ ಗ್ರಾಚಾರ, ಮಗ್ಳಿಗೊಂದ್ ಬ್ಯಾಂಡೇಜ್ ಹಾಕಿ ನಿಂತೈತ್ ನೋಡು, ಅಂತದೊಂದ್ ಗ್ರಾಚಾರಗಳಿದ್ರೆ ಏನು ಮಾಡಕ್ಕಾಗಲ್ಲ. ನಾವ್ ಒಂದ್ ಕಡೆ ಅದ್ ಯಾವ್ದನ ನಡಿತೈತೆ ಬರ್ರಿ. ಯಾಕಪಿ ಮಂಜ ಹಿಂಗ್ ಮಾತಾಡ್ತಿದ್ದ? ಯಾಕೆ ಏನಾತು? ಹಾ, ನಿನ್ ತಲಕಾಯಿ ಪಿಂಡ ಆತು, ಸುಮ್ಮನ್ ಕುಕ್ಕರ್ಸ್ಕೊಳ ಮಣಿ. ನನ್ಗೆ ಇಷ್ಟು ಇಲ್ದಿದ್ರು ಕರ್ಕೊಂಬಂದ್ಬಿಟ್ಟು ಇವ್ ಕತೆ ಎಲ್ಲ ಕೇಳ್ತಾಳೆ ಮೋಟ್ ಸ್ವಾಮಿ ತಂದು. ಆ ಯಾಕ ಆ ಹುಡ್ಗಿ ಮೇಲೆ ರೇಗ್ಚ? ಅವಳು ಆಂಬುಲೆನ್ಸ್ನವ್ರಿಗೆ ಫೋನ್ ಮಾಡ್ಲಿಲ್ಲ ಅಂದಿದ್ರೆ ನಾವು ಇಷ್ಟು ಜಲ್ದಿ ವಾಸಿ ಆಗ್ತಿತ್ತೆ ನಮಗೆ ಗಾಯ. ಯಾಕನೋ ಅವಳ ಮೇಲೆ ರೇಗ್ತಾನೆ. ಹ್ಮ್, ಆಂಬುಲೆನ್ಸ್ ಅಂತಾನ ಪೊಲೀಸ್ನವ್ರಿಗೆ ಫೋನ್ ಮಾಡಿದ್ದಾಳಣ. ಹಾ, ಇವನ್ ಬೇರೆ ವಹಿಸ್ಕೊಂಬತ್ತಾನ ಅವಳನ್ನ.
ಓ ಅಪ್ಪಿ, ಆದ್ರೂ ಇನ್ನೊಂದ್ಸತಿಗೆ ಆಂಬುಲೆನ್ಸ್ನವ್ರಿಗೆ ಫೋನ್ ಮಾಡಿ ಕರೆಸ್ಲಿಲ್ವೇ ನೀವಿರತಕ್ಕೇನ? ಚಕ್ರಾಸನ ಮಾಡ್ಕೊಂಡ್ ಬಿದ್ದಿದ್ರು ಇಬ್ರುನು. ಹ, ಅದೆಲ್ಲ ಗ್ಯಾಪ್ನಕ್ಕಿರಲ್ಲ ಅಲ್ವೇ? ನಾವ್ ಎಷ್ಟು ಒಳ್ಳೇದ್ ಮಾಡಿದ್ರು ಅಷ್ಟೇ ಕೆಲವ್ರಿಗೆ. ಅಯ್ಯ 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 ಅಯ್ಯ, ಒಳ್ಳೇದ್ ಮಾಡ್ಬಿಟ್ಟಿದೀಯ ಬಿಡು. ಹ್ಮ್ ಅಜ್ಜಿ, ಇವನ್ ಯಾಕ ಕೋಳಿ ಹುಂಜ ಹೊತ್ತಿಯಾಗಾಡ್ತಾನೆ ಇವತ್ತು? ಅಪ್ಪಿ ಲೋಕ, ಇವನ್ ಯಾಕೆ ಕರ್ಕೊಂಬಂದೆ? ಮಂಟಗೆ ಬಿದ್ದಿರು ಅಂತನ ಊತ್ ಬರೋದ್ ಬಿಟ್ಟು ಇವನ್ ಬೇರೆ ಕರ್ಕೊಂಬಂದಿದ್ದ. ಹೇ ಹೇ ಮೋಟ್ಸ್ವಾಮಿ, ನಾನೇನ್ ನಿಂಗ್ ಒತ್ಲಿಸ್ತೀನಿ ಬಂದು? ಹಾ ಹಾ ಹಾ, ಒಂದ್ ತೋತಾಪುರಿ ಮಾವಿನಕಾಯಿ ಇದ್ದ ಇದೀಯ, ಮ್ಯಾಲಿಂದ ಗುದ್ದಿರೆ ಹುಳಿ ಮಾವಿನಕಾಯಿ ಅನ್ನಂಗ್ ಆಗ್ಬೇಕು. ಸುಮ್ಮ ಕುಕ್ಕರ್ಸ್ಕೆ. ಓ, ಏನ್ ಇವನ್ ಕರ್ಕೊಂಬರ್ಬೇಕು? ನಾನೇ ಅವ್ರ ಮಂತಕ್ ಹೋಗಿ ಎಬ್ಬರಿಸ್ ಕರ್ಸ್ಕೊ ಕರ್ಕೊಂಬಂದಿದೀನಿ, ಬಾರ ಇಸ್ಕೂಲ್ ತಕ್ ಹೋಗೋಣ ಅಂತಾನ. ಅಂತದ್ರಾಗೆ ಅವ್ನ್ ಕರ್ಕೊಂಬಂದವನಿ ನನ್ನ. ತಗೋದ್ ಬಿಟ್ಟಿದೀನಿ ಅಂದ್ರೆ ತಳಗಾಕಿರ ಏರ್ ಬಂಡಿ ಯಾಕ್ರ ಹೋಗ್ಬೇಕು. ಹ್ಮ್ ಯಾತದ ಲೋಕ, ಏನ ಹೇಳ್ತಿದೀಯಾ? ಹ, ನನ್ನ ನೀನ್ ಕರ್ಕೊಂಬಂದೆ? ಹ, ಏನೋ ಬೇಡಲ್ಲ? ಆತು ಬಿಡು, ನೀನೇ ಕರ್ಕೊಂಬಂದೆ. ಆ ಹುಡುಗಿ ಮುಂದ್ ಮಾನ ಮರ್ಯಾದೆ ಕಳೆ ಬೇಡ, ಅತ್ತಿ ಕಮ್ಮಚ್ಕೊಂಡು ಹೋಗಿ ನಿನ್ ಜಾಗದಾಗ ಕುಕ್ಕ ಹೋಗಲ್ಲ. ಅಪ್ಪಿ ಲೋಕಿ, ನಿಂಗೆ ಈಗೇನ್ ನೋವು ಅಷ್ಟೊಂದಿಲ್ಲ? ಫಸ್ಟಿಗಿಂತ ಒಂಚೂರು ಕಮ್ಮಿ ಆಗೈತಾ? ಇಲ್ಲ ಕಣಮಣಿ ಸ್ವಾಮಿ, ಮಾತ್ರೆ ಔಷಧಿ ಎಲ್ಲ ತಗೊಂತಿದ್ದೀನಲ್ಲ, ಫಸ್ಟ್ ಬಿದ್ದಾಗಿದ್ದಷ್ಟು ನೋವಿಲ್ಲ, ಒಂಚೂರು ಪರವಾಗಿಲ್ಲ, ಕಮ್ಮಿ ಆಗೈತಿ. ಗಾಯ ಎಲ್ಲನ ವಾಸಿ ಆಗ್ತೈತಿ, ಒಣಕೆಂತೈತಿ. ಇದೊಂದ್ ನಾಲ್ಕೈದು ದಿನಕ್ಕೆ ಹ್ಮ್ ಸರಿ ಹೋಗ್ಬಿಡ್ತೀನಿ ನಾನು. ಹೌದಾ? ಹ್ಞೂ, ಗಾಯ ವಾಸಿ ಆಗುವಾಗ ಕಡ್ದಂಗ ಆಗ್ತೈತಂತೆ, ಕ್ಯಾರ್ಕಬೇಡ, ಆಮೇಲೆ ಜಾಲ್ಡ್ ವಾಸಿ ಆಗಲ್ಲ. ಹ್ಮ್ ಓ, ಏನೋ ಅವ್ನು ಒಬ್ನೇ ಬಿದ್ದಿದ್ನೇನೋ ಯೋಗಕ್ಷೇಮ ವಿಚಾರಿಸ್ಕೊಂಬಕ್ಕೆ, ನಾವೇನ್ ಬಿದ್ದಿರ್ಲಿಲ್ವೇ? ಓ, ನಮ್ಮನ್ನ ಯಾರು ಕೇಳ್ತಾರೆ? ನಮ್ಗೆ ಯಾರು ಇಲ್ಲ, ಹೇಳೋರು ಕೇಳೋರು, ಫ್ರೆಂಡ್ಗಳು ಯಾರು ಇಲ್ಲ. ಅಪ್ಪಿ ಮಂಜ, ನೀನು ಬಿದ್ದಿದ್ದಲ್ಲ, ಗಾಯ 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 ಎಲ್ಲಪ್ಪಿ? ನಿಂದ್ ಗಾಯನೇ ಕಾಣ್ತಾ ಇಲ್ಲ. ಕೇಳೋಣ ಅಂದ್ರೆ ಅದಕ್ಕೆ ಏನು ಕೇಳಲ್ಲ. ಹ, ಗಾಯ ಕಾಣ್ತಿಲ್ವೇ? ವಾಸಿ ಆಗೋದ್ವೆ? ಆಗಾಳಲ್ಲ, ಇಷ್ಟೆಲ್ದು ವಾಸಿ ಆಗೋದ್ವೆ? ಥೂ, ನಾನು ಇನ್ನೂ ಒಂದು ವಾರ ರಜೆ ಹಾಕಣ ಅಂದ್ರೆ ಜಲ್ಡ ದಿನಕ್ಕಿದ್ ಯಾವ್ದೋ ನನ್ನ ಮಗಂದು ಗಾಯ ವಾಸಿ ಆಗ್ಬಿಟ್ಟೈತಲ್ಲ. ಹ, ಥೂ, ನಾನು ಹಿಂದ್ ಕೂಕೋಬೇಕಾಯ್ತು. ಲೋ ಲೋಕ, ನೀನ್ ಓಡಿಸ್ತೀನಿ ಅಂತ ಹೇಳಿ ಗಾಡಿ ಇಸ್ಕೊಂಬತ್ತಾನೆ. ನಾನ್ ಹಿಂದ್ ಕೂಕೊಂಡಿದ್ದಿದ್ರೆ ನಿನ್ನಂಗ ಒಂಚೂರು ಜಾಸ್ತಿ ಗಾಯ ಆಗೋದು. ಒಂದ್ ವಾರ ಅಲ್ಲ, ಎರಡು ವಾರ ರಜೆ ತಗೋಬೋದಾಗಿತ್ತಲ್ಲೋ. ಯಪ್ಪ ಯಪ್ಪ ಯಪ್ಪ, ನಾನು ಎಂತೆಂತರ್ನ ನೋಡಿದೀನಿ, ನಿನ್ನಂತನ್ನ ನೋಡಿಲ್ಲ ಕಣಪ್ಪಿ ಮಂಜ. ಹ, ಎಲ್ಲ ಈ ಸ್ಕೂಲ್ಗೆ ಹೋಗ್ಬೇಕು, ರಜಾ ಹಾಕಿರ್ ಮೇಷ್ಟ್ರು ಬೈತಾರೆ ವಾಯ್ತಾರೆ ಅಂತ ಇದ್ದೆ. ನೀನು ನನಗ್ ಗಾಯ ವಾಸ ತುಂಬ್ಲಿಲ್ಲ, ಇನ್ನೊಂದಿಷ್ಟು ಜಾಸ್ತಿ ಗಾಯ ಆಗ್ತಿತ್ತು. ಆ, ಹಿಂದ್ ಕುಕೊಂಡಿದ್ರೆ ಆ ಇನ್ನೂ ಒಂದ್ ವಾರ ರಜಾ ಹಾಕ್ಬೋದಾಯ್ತು ಅಂತ ಕೇಳ್ತಲ್ಲ, ನೀನ್ ಎಂತ ನಿರ್ಬೇಕು ಹೇಳು.
ಅಮಣಿ ಮಾಡ್ಸಮೆ, ನಿನ್ಗೆ ಏನ್ ಹೇಳು ತೊಂದ್ರೆ? ನಾವ್ ಹಂಗೇನ ಡಿಫ್ರೆಂಟ್ ಡಿಫ್ರೆಂಟ್. ಈಗ ಏನ್ ಹೇಳು, ನಿನಗೂ ಒಂದ್ ವಾರ ರಜೆ ಬೇಕಾ? ಹ್ಮ್ ನಿಮ್ಮ ಅಪ್ಪ ಇನ್ನು ಸ್ಕೂಟಿ ಐತಲ್ಲ, ಸಾಯಂಕಾಲಕ್ಕೆ ತಕಂಬ, ಗಾಡಿ ಓಡ್ಸೋದು ಹೇಳ್ಕೊಡ್ತೀನಿ. ಆ ತಕಂಬಂದ್ ಅರ್ಧ ಗಂಟೆಗೆಲ್ಲನ ಒಂದ್ ವಾರ ರಜೆ ಕೊಡಿಸ್ತೀನಿ. ಹೆಂಗೈತೆ ಐಡಿಯಾ? ಅಯ್ಯಯ್ಯಪ್ಪನೇ, ನಿನ್ಗೂ ನಿನ್ನ ಐಡಿಯಾಕ್ಕೂ ಒಂದ್ ನಮಸ್ಕಾರ ಕಣಪ್ಪ. ನಾನು ಏನ್ ರಜೆ ಬೇಡ. ಹ್ಮ್ ನಾನ್ ದಿನಾ ಇಸ್ಕೂಲ್ ತಕ್ಕೆ ಬರ್ತೀನಿ. ನಾನು ಮಂತಾಗಿದ್ರೆ ಬೇಜಾರಾಕೈತಿ. ನೀನು ಬೇಕಾರೆ ನಿನ್ ಸೈಕಲ್ ನನ್ನ ತಕೊಂಡೋಗಿ ರಜೆ ತಗ, ನನ್ನ ಹತ್ರ ಕರಿಬೇಡಪ್ಪ, ನಾನ್ ಬರಲ್ಲ. ಆ, ಯಾವ್ದಲ್ಲ ಈ ಹುಡ್ಗಿ ನೋಡಲ್ಲ ಲೋಕ, ಎಂತ ಚಾನ್ಸ್ ಮಿಸ್ ಮಾಡ್ಕೊಂತೈತಿ ಹುಡ್ಗಿ. ಹಾ ಮೋಟ್ ಸ್ವಾಮಿ, ಆ, ಗಾಡಿ ಹೇಳ್ಕೊಡ್ತೀನಿ ಎಸೆಟ, ಗಾಡಿ ಓಡ್ಸಕ್ಕೆ ಎಲ್ಲರನ್ನ ಹೇಳ್ಕೊಂಡ್ ಕೊಡ್ತೀನಿ. ಸಾಯಂಕಾಲ ಇಸ್ಕೊಂಬರಮಣಿ. ಹ್ಮ್ ಏ, ಇವಾಗ ಪೆನ್ಸಿಲ್, ರಬ್ಬರ್, ಎಂತದದು ಬುಕ್, ಪೆನ್ಸಿಲ್ ಇಲ್ಲ ಕುರ್ಕುರೆನ ಯಾತದನ್ನ ತಕೊಂಬರಕ್ಕೆ ಅಂಗಡಿ ತಕೋ ಹೋಗ್ಬೇಕು ಅಂದ್ರೆ ನಿಮ್ಮ ಅಪ್ಪ ಹೇಳ್ಬೇಕು. ನಿಮ್ಮ ಅಪ್ಪ ಎಲ್ಲ ಕೆಲ್ಸ ಗಿಲ್ಸ್ಕೊ ಹೋಗಿದ್ರೆ, ಹ ಗಾಡಿದ್ರೆ ಗಾಡಿ ಕಲ್ತ್ಕೊಂಡ್ರೆ ನೀನೇ ಹೋಗಿ ಸ್ಕೂಟಿಗೆ ತಕೊಂಬರ್ಬೋದಾ? ಹ ಅದಕ್ಕೆ ನಾನು ಹೇಳೋ ಮಾತು ಕೇಳು, ಹೋಗಿ ನಿಮ್ ಸ್ಕೂಟಿ ತಕೊಂಬ ಸಾಯಂಕಾಲಕ್ಕೆ, ಗಾಡಿ ಓಡ್ಸೋದ್ ಹೇಳ್ಕೊಂಡ್ ಕೊಡ್ತೀನಿ. ಹ್ಮ್ ಹೆಂಗೆ ಐಡಿಯಾ? ನಿನ್ನ ಐಡಿಯಾ ಮನೆಯಾಳ ಐಡಿಯಾ ಕಣಪ್ಪ. ಆ, ನಿನ್ನ ಐಡಿಯಾ ತಕೊಂಬರ್ಬೇಡ ನಂತಕ್ಕೆ. ನಾನ್ ಹಂಗೇನ ಗಾಡಿ ಕಲಿಬೇಕು ಅನ್ಸಿರೆ ನಮ್ಮ ಅಪ್ಪಂಗೆ ಹೇಳ್ತೀನಿ ಕಲ್ಸು ಅಂತಾನೆ. ನಮ್ಮ ಅಪ್ಪ ಕಲಿಸ್ತೈತೆ ಸಾಯಂಕಾಲದೊತ್ತು ಯಾವ್ದನ ಬೀಳ್ತಾ ಕರ್ಕೊಂಡೋಗಿ. ನಿನ್ನೆ ಅಯ್ಯಯ್ಯಪ್ಪ, ನೀ ನಿನ್ ಜೊತೆಗಿನ ಸೈಕಲಾಗು ಬರಲ್ಲ ನಾನು. ಹ್ಮ್ ಈ ಅಮಣಿ, ಆ, ನಾನೇನ್ ಬೇಗ ಬೇಕು ಅಂತ ಬಿಡಿಸ್ದೆ ಅನ್ಕೊಂಡೆ ಗಾಡಿನ. ಏ ಲೋಕರ್ ಗಾಡಿ ಸರಿ ಇಲ್ಲ, ಅದ್ ಎಂತದ ಸರ್ವಿಸ ಪರ್ವಿಸ ಮಾಡಿಸ್ತಾರಲ್ಲ, ಅದನ್ನ ಮಾಡಿಸಿಲ್ಲ ಅವರು ಗೋಲ್ಡುಗಳು. ಹ್ಮ್ ಅದಕ್ಕೆನ ಎಲ್ಲ ಅಂದ್ರ ಅಲ್ಲೇನ ಮನಿಕೊಂತೈತಿ, ಪಲ್ಟಾಯಿಸ್ಕೊಂತೈತಿ. ಹ್ಮ್ ಏ ಅದ್ ಬಿದ್ರೆ ನಂದೆ ಪ್ರಾಬ್ಲಮ್ ನೋಡು. ಈಗ ನಾನ್ ಗಾ- ಗಾಡಿ ಓಡಿಸ್ತಿದ್ದ ನಾನ, ನನಗಾಲ ಗಾಯ ವಾಸಿ ಆಗಿವಿ. ಹಿಂದ್ ಕೂಕೊಂಡಿದ್ದ ಲೋಕ, ಅವನ್ಗಿನ್ನ ಪರಂಗಿ ಹಣ್ಣಾದಂಗ ಆಯ್ತು, ಕೆನ್ನೆ ಕಪಾಳ ಎಲ್ಲಾನು. ಯಾರ್ದೇಳು ತೊಂದ್ರೆ ಈಗ ಪ್ರಾಬ್ಲಮ್? ಯಾವ ತೊಂದ್ರೆನೂ ಬೇಡ, ಪ್ರಾಬ್ಲಮ್ಮು ಬೇಡ, ನೀನು ಬಟ್ಲರ್ ಇಂಗ್ಲೀಷು ಬೇಡ. ಏನ ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರು. ನಾನು ನಾನು ಯಾವ್ದು ಕಲಿಯಲ್ಲ ಈಗ್ಲೇನ. ನಾನು ಇನ್ನೂ ಏಳನೇ ಕ್ಲಾಸ್ ಪಾಸ್ ಆದ್ಮೇಲೆ ಕಲಿಯೋದು, ನಂಗೇನು ಈಗಲೇ ಬೇಕಾಗಿಲ್ಲ. ನಂಗೆ ಸೈಕಲ್ ಸರಿಯಾಗಿ ತುಳಿಯಕ್ ಬರಲ್ಲ, ಕಾಲ ಕಾಲ ಸೀಟಿನ ಮ್ಯಾಗ ಕುಕ್ಕೊಂಡ್ರೆ ನಂಗೆ ಈಗ್ಲೇನ ಎಂತದ್ರಾಗ ಸ್ಕೂಟಿ ಕಲಿಸ್ತಾನೆ ಅಂತಿ. ಹೋಗ ಅವನು ಯಾವನು. ಅವಮಾನ, ಈ ಮೋಟ್ ಸೋಮಿಯಿಂದ ಈ ಲಯನ್ಗೆ ಅವಮಾನ. ಹಿಂಗೆ ಇನ್ನೊಂದೆರಡು ಮಾತು ಹೇಳಿದರೆ ನಿನ್ನ ಕೋಳಿ ಜುಟ್ಟಿಗೆ ನನ್ನ ಪಂಜ ಹಾಕಿ ಇರಿದು ಬಿಡ್ತೀನಿ.
ಮುಖ ಹೇಳ ಈ ರೀತಿಯ ಮೊನ್ನೆ ನೋಡ್ಲಿಲ್ವೇ? ಗಾಡಿ ಒಂದ್ ಕಡೆಗಿದ್ರೆ ನೀನ್ ಇನ್ನೊಂದ್ ಕಡೆ ನೆಲದಾಗ ಈ ರೀತಿ ಇದ್ದಲ್ಲ, ನೋಡಿದೀನಿ ಹೇಳದ್ನ. ನಾನು ಆಂಬುಲೆನ್ಸಿಗೆ ಫೋನ್ ಮಾಡ್ಲಿಲ್ಲ ಅಂದಿದ್ರೆ ಇರಿಬೇಕಾಗಿತ್ತು. ಹಾ ನೋಡ್ತಿದ್ದೆ ಹೇಳಿ ಇರಿಯದ. ಏನ ಈರಿತಾನಂತೆ. ಹೋಗ ಹೋಗ, ಯಾವ್ದನ ಬ್ಯಾರ್ಯಾರು ಯಾವ್ದನ ಸಣ್ಣ ಹುಡುಗರು ಇರ್ತಾರ ನೋಡು, ಅವ್ರ ಮುಂದ್ ತೋರ್ಸ್ನಿಂದ ಪೌರುಷ. ನನ್ ತಕ್ ಬರ್ಬೇಡ. ಅಯ್ಯೋ ಇವನ ಅಜ್ಜಿ, ನಾನಂತ ಸಿಂಹ ಹುಲಿ ಮನ್ ಮನೆ ಕಳ್ಳಿಗೆ ಎದ್ರಕಂಬ್ಲಿಲ್ಲ. ಈ ಮೋಟ್ ಸ್ವಾಮಿ ನನ್ನ ಬಾಯಿ ಮುಚ್ಚಿಸ್ತಾಳಲ್ಲ, ಈ ಅವಮಾನ. ಹ್ಮ್ ನಿನ್ಗೈತೆ ಕಣೆ ಮೋಟ್ ಸ್ವಾಮಿ, ಯಾವತನ ಸಿಗಾಕೆಂಚ ಆವಾಗೈತೆ ನಿನ್ಗೆ. ನಾನ್ ಸಿಗಾಕೆಮದು ಇಲ್ಲ, ನೀನ್ ನನ್ನೇನು ಮಾಡಕ್ಕಾಗಲ್ಲ. ಒಮಿಕೊಂಡು ಅಲ್ಲಿ ಹೆಸರಾಕು. ಒಮಿಕೊಂಡು ಪಮಿಕೊಂಡು ಅಂತ ಎಲ್ಲ ಕೇಳ್ತೀಯ ನಿಮ್ಮ ಅಜ್ಜಿ ಮೋಟ್ ಸ್ವಾಮಿ, ಯಾ ಮೋಟ್ ಸ್ವಾಮಿ. Good morning sir, good morning sir. ಬನ್ನಿ ಸರ್, ಬನ್ನಿ ಸರ್.
ಏನೋ ಮಂಜ ಅದು, ಸೌಮ್ಯನ ಮೇಲೆ ಏನೋ ನಿನ್ನ ಪೌರುಷ ತೋರಿಸ್ತಾ ಇದೀಯಾ? ಹಾ, ಏನ್ ಸಮಾಚಾರ?
ಏನು ಏನೂ ಇಲ್ಲ ಸರ್, ಏನೂ ಇಲ್ಲ. ಸುಮ್ಮನೆ ಆ ಹುಡುಗಿ ಅದು ಯಾವ್ದೋ ನಾಟಕದ ಡೈಲಾಗ್ ಹೇಳ್ತಿತ್ತು, ನಾನು ಹೇಳೋಣ ಅಂತ ಹಿಂಗ್ ತಿರ್ಕೊಂಡ್ರಿ, ತಿರ್ಕೊಂಡೆ. ನೀವು ನೋಡಿದ್ರೆ ಗಲಿವರ ಗಲಿವರ ನಿಂತಂಗ್ ನಿಂತ್ಕೊಂಡ್ಬಿಟ್ಟಿದ್ರಿ ಸರ್, ಅದಕ್ಕೆ ನನಗೆ ಭಯವಾಗೋತು.
ಈ ರ್ಯಾಸ್ಕಲ್, ಹೋಗ ಕೂತ್ಕೋ, ನಿನ್ ತಲಹರಟೆ ನನಗ್ ಗೊತ್ತು.
ಎಲ್ಲರೂ ನನ್ ಬೈಯೋರೇ ಆದ್ರು.
ಅಯ್ಯೋ ಲೋಕಿ, ಯಾಕಪ್ಪ ಮಖದಾಗೆಲ್ಲವನ ಗಾಯ ಆಗೈತೆ, ಬ್ಯಾಂಡೇಜ್ ಎಲ್ಲ ಆಗೈತೆ, ಯಾಕೇನಾತೋ?
ಸಾ ಅದೇನದ್ ಗೊತ್ತೇನ್ ಸಾ, ಗಾಡಿ ಓಡ್ಸೋದ್ ಕಲಿಯೋಣ ಅಂತ ಲೋಕಿನ ಮಂಜ ಲೋಕಿರ್ ಮಾಮುಂದ ಸ್ಕೂಟಿ ಇಸ್ಕೊಂಡು ಹೋಗಿದ್ರು ಸಾ. ಅಲ್ಲಿ ಗಾಡಿ ಓಡಿಸುವಾಗ ಇಬ್ರು ಎತ್ತಾಕೊಂಡು ಪಾಲ್ಟಾಯಿಸ್ಕೊಂಡ್ ಬಿದ್ರು ಸಾ. ಅದಕ್ಕೆ ಲೋಕಿಗೆ ಗಾಯ ಎಲ್ಲ ಆಗೈತೆ ಸಾ.
ಅಯ್ಯಯ್ಯೋ ಲವ್, ಈ ತಲಹರಟೆಗಳ ನೀವು ಬರೀ ಇಂಥದ್ ಮಾಡೋದೆ ಕಣ್ರೋ. ಹಾ, ಏನೋ ಒಂದ್ ಸ್ವಲ್ಪ ಹುಡುಗರು ಚುರುಕಾಗಿದ್ದಾರೆ ಅಂತ ಹೇಳಿದ್ರೆ ಈ ತರ ಎಲ್ಲ ಮಾಡ್ಕೋಬಾರ್ದು ನೀವು. ಹಾ, ಆಹಾ, ಸೈಕಲ್ಗೆ ಇನ್ನೂ ಕಾಲ್ ಇಟ್ಕಲ್ಲ ನಿಮ್ಗೆ, ಚೋಟುದ್ದ ಇದ್ದೀರಾ ರ್ಯಾಸ್ಕಲ್ಸ್, ಆಲೆ ನಿಮ್ಗೆ ಗಾಡಿ ಓಡ್ಸಂಗಾಗಿದೆ ನಿಮ್ಗೆ. ಬಾಯ್ ಬಿಡೋ ಏ ತರ್ಲೆ ಮಂಜ, ಬಾಯ್ ಬಿಡೋ.
ಸಾ ಇಲ್ಲ ಸಾ, ನಾವು ನಿಧಾನಕ್ಕೆ ಬರ್ತಿದ್ವಿ ಸಾ. ಈ ಮಾವಿನಕಾಯಿ ಇದ್ದ ಇರೋ ಮೋಟ್ ಸ್ವಾಮಿ ಅದ್ರ ಅಡ್ಡ ಬಂದ್ಬಿಟ್ಲು ಸಾ. ಅದಕ್ಕೆ ಅದು ಯಾ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಬ್ರೇಕ್ ಹಿಡಿದೆ ಸ್ಕಿಡ್ ಆಗ್ಬಿಡ್ತು. ಹಿಂದ್ಗಡೆ ಲೋಕನು ಹಿಡ್ಕೊಂಡ್ ಕುಂತಿರ್ಲಿಲ್ಲ ಸಾ, ಹಂಗೆ ಪಲ್ಟಿ ಹೊಡೆದ್ಬಿಟ್ಟ ಕ್ಯಾಡಿಕಿ. ಅದಕ್ಕೆ ಅವನಿಗೆ ಜಾಸ್ತಿ ಏಟಾತು ಸಾ.
ನೋಡ್ರಪ್ಪ, ಹಂಗೆಲ್ಲ ಹೋಗ್ಬಾರ್ದು ಸರಿನಾ? ಮೊದಲು ಸೈಕಲ್ ತುಳೀರಿ. ಇನ್ನೂ ನಿಮಗೆ ಗಾಡಿ ಓಡಿಸೋ ವಯಸ್ಸು ಈಗ್ಲೇ ಆಗಿಲ್ಲ, ಸ್ವಲ್ಪ ದೊಡ್ಡೋರಾಗ್ರಿ, ಆಮೇಲಿಂದ ಓಡ್ಸಿವ್ರಂತೆ ಸರಿನಾ? ಹಾ ಹಾ ಹಾ, ಏನು ಮಕ್ಕಳೋ ಏನೋ.
ಕೇಕಕೋ, ಯಾರೋ ಒಬ್ರು ಮೇಷ್ಟ್ರು ತೆಗೆ ಉಗಿಸ್ಕೊಂಡ್ರು. ಕೇಕಕೋ ಕೇಕಕೋ. ಆಯ್ತು, ಆಡ್ಕ ಆಡ್ಕ, ನನಗೂ ಟೈಮ್ ಬರ್ತೈತೆ, ಅವಾಗ ಐತ್ ನಿಂಗೆ. ಸ್ನೇಹಿತರೆ, ನೋಡಿದ್ರೆ ಮೂವತ್ತು ಸ್ವಾಮಿ ಹಂಗ ಆಡ್ಕೊಂತಾಳೆ. ಹ್ಮ್ ನಾಳೆಗೊಂಚೂರು ಬೈರಿ ಕಮೆಂಟ್ ಸೆಕ್ಷನ್ನಾಗೆ. ಹ್ಮ್ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನೋಡಿದ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗ ಅನ್ನಿಸ್ತು ಅಂಬದ್ನ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ನಿಮ್ಮ ಫ್ರೆಂಡ್ಗಳಿಗೆ ಎಲ್ಲಾರ್ಗು ಶೇರ್ ಮಾಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಟಾಟಾ.